ಈ ಒಂದು ಫೋಟೋ ಅನ್ನೋದನ್ನ ಬಳಸಿ ಒಂದು ಮನೆನೇ ಹಾಳು ಮಾಡಬಹುದಾ?
ಪಂಚಭೂತಗಳಿಗೆ ಅಷ್ಟು ಶಕ್ತಿ ಇರಬೇಕಾದ್ರೆ ಒಬ್ಬ ಮನುಷ್ಯನ ಫೋಟೋ ಬಳಸಿ ಏನೆಲ್ಲ ಪ್ರಯೋಗ ಮಾಡ್ಬೋದು?
ಗುರುಗಳೇ, ಹಾಗಿದ್ರೆ ಈ ಆವರಣ ಶಕ್ತಿ ಅಂದ್ರೆ
ಮನುಷ್ಯನ ಒಂದು ಸುತ್ತಮುತ್ತ ವಾತಾವರಣ, ಆ ವ್ಯಕ್ತಿತ್ವ, ಅವನ ಮನಸ್ಥಿತಿ ಮತ್ತು ಆ ವ್ಯಕ್ತಿ ಇರುವಂತಹ ಕೆಲವೊಂದು ಶಕ್ತಿಗಳನ್ನು ಆವರಣ ಶಕ್ತಿ ಅಂತ ಹೇಳ್ತೀವಿ.
ಹ್ಮ್ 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 ಅಸಲಿಗೆ ಬರೀ ನಮ್ಮ ಒಂದು ಫೋಟೋ ಬಳಸಿ ಈ ಒಂದು ಪ್ರಯೋಗನ ಮಾಡಕ್ ಸಾಧ್ಯನಾ? ನಮಗಾಗದೇ ಇರೋರು ನಮ್ಗೇನಾದ್ರೂ ಮಾಡಿಸಿದ್ರ, ಏನಾದ್ರೂ ಪ್ರಯೋಗ ಆಗಿದೆಯಾ ನಮ್ಮ ಮೇಲೆ?
ಅವರ ಬಳಸ್ತಿದ್ದಂಥ ಉಪಕರಣಗಳನ್ನು ತಗೊಂಡು ಅವರು ಉಗುರು, ಕೂದಲು ಇಂಥದ್ದುಗಳನ್ನು ತಗೊಂಡು ಪ್ರಯೋಗಾದಿಗಳನ್ನು ಮಾಡ್ತಿದ್ರು.
ಹ್ಮ್ ಹಾಗಿದ್ರೆ ಹಳೆ ಕಾಲದಲ್ಲಿ ರಾಜರುಗಳ್ದು ಪೇಂಟಿಂಗ್ ಇಟ್ಕೊಂಡು ವಾಮಾಚಾರ ಮಾಡ್ತಿದ್ರ? ಮಾಡೋದು ಕಷ್ಟ.
ಮಾಂತ್ರಿಕನಿಗೆ ಅವ್ರ ಮೇಲೆ ಪ್ರಯೋಗ ಮಾಡುವಂಥದ್ದು ಮತ್ತು ಆ ವಿಚಾರ ಮಾಡುವಂಥದ್ದು ಬಹಳ ಕಷ್ಟ ಸಾಧ್ಯ ಆಗುತ್ತೆ.
ಅನ್ನೋದು ಡೈರೆಕ್ಟಾಗಿ ನಮ್ಮ ಒಂದು ದೇಹದೊಳಗೆ ಸೇರ್ಬೇಕಾದ್ರೆ ಇದಕ್ಕೆ ಪರಿಹಾರ ಹೇಗೆ?
ಇಂತಹ ದುಷ್ಟ ಕಾರ್ಯಗಳು ಮಾಡ್ತಾ ಇರ್ತಾರೆ ಅಂತ ಅವನಿಗೆ ಹೆಂಗೆ ಗೊತ್ತು? ಊಟ ಮಾಡಿದಾಗ ಅವನಿಗೆ ದೇಹದಲ್ಲಿ ಪರಿಣಾಮಗಳು ಬೀಳೋಕೆ ಸ್ಟಾರ್ಟ್ ಆಗುತ್ತೆ.
ನಮಗೆ ಜೀವನದಲ್ಲಿ ಕೆಲವೊಂದು ಸರಿ ಎಷ್ಟು ಗೊಂದಲ ಆಗತ್ತೆ ಅಂದರೆ, ಹಠಾತ್ ಇದ್ದಕ್ಕಿದ್ದಂಗೆ ಆರೋಗ್ಯ ಸಮಸ್ಯೆ, ಇದ್ದಕ್ಕಿದ್ದಂಗೆ ವ್ಯವಹಾರದಲ್ಲಿ ಏರುಪೇರು, ಮನಸ್ಸಲ್ಲಿ ಶಾಂತಿನೇ ಇರೋದಿಲ್ಲ. ಒಂದು ಕಾಲದಲ್ಲಿ ಜೀವನದಲ್ಲಿ ಎಲ್ಲೋ ಒಂದು ಪ್ರಾಬ್ಲಮ್ ಅಂತ ಇದ್ದರೆ ಹೋಗ್ತಾ ಹೋಗ್ತಾ ಪ್ರಾಬ್ಲಮ್ ಮಧ್ಯೆ ಜೀವನನ ಹುಡ್ಕೋಂಗಾಗಿ ಈಗಿರೋ ಒಂದು ಟೈಮಲ್ಲಿ ಎಲ್ಲರ ಮನಸ್ಸಲ್ಲೂ ಕಾಡುವಂಥ ಒಂದು ಪ್ರಶ್ನೆ ಏನಂದರೆ, ನಮಗಾಗದೇ ಇರೋರು ನಮಗೇನಾದರೂ ಮಾಡಿಸಿದ್ರಾ ಅಥವಾ ಏನಾದರೂ ಪ್ರಯೋಗ ಆಗಿದೆಯಾ ನಮ್ಮ ಮೇಲೆ? ಅಸಲಿಗೆ ಬರೀ ನಮ್ಮ ಒಂದು ಫೋಟೋ ಬಳಸಿ ಈ ಒಂದು ಪ್ರಯೋಗನ ಮಾಡೋಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ನಮ್ಮ ತಲೆಗೆ ಬರುತ್ತೆ. ಇವತ್ತು ಇದೊಂದೇ ಪ್ರಶ್ನೆ ಅಲ್ಲ, ಇಂತಹ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿಯವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ಮೊದಲನೇದಾಗಿ ಈ ಒಂದು ಫೋಟೋ ಅನ್ನೋದನ್ನ ಬಳಸಿ ಒಂದು ಮನೆನೇ ಹಾಳು ಮಾಡಬಹುದಾ?
ಹ್ಞೂ ಖಂಡಿತವಾಗಲೂ ಇದಕ್ಕೆಲ್ಲ ಉತ್ತರ ಇದೆ.
ಹ್ಮ್
ಈಗ ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀವಿ, ಅದೇ ಥರ ನೆಗೆಟಿವ್ ಎನರ್ಜಿನೂ ಇರುತ್ತೆ.
ಹ್ಮ್
ಈಗ ನಾವು ಈ ಸೂರ್ಯ, ಚಂದ್ರ, ನದಿ, ಸರೋವರ, ಸಾಗರ, ಈ ಈ ಪಂಚಭೂತಗಳು ನೋಡಿದಾಗ ಏನು ಅನಿಸುತ್ತೆ ನಿಮಗೆ?
ಹ್ಮ್. ಹ್ಮ್.
ಫೋಟೋಗಳು ನೋಡಿದಾಗ
ಒಂಥರ ಪ್ರಶಾಂತ ಪ್ರಶಾಂತ.
ಒಂಥರ ಮಂದಾಸ್ಮಿತ ನಗು, ಏನೋ ಒಂಥರ ಖುಷಿ, ಹೌದಾ?
ಹ್ಮ್.
ಪಂಚಭೂತಗಳಿಗೆ ಅಷ್ಟು ಶಕ್ತಿ ಇರಬೇಕಾದ್ರೆ ಒಬ್ಬ ಮನುಷ್ಯನ ಫೋಟೋ ಬಳಸಿ ಏನೆಲ್ಲ ಪ್ರಯೋಗ ಮಾಡ್ಬೋದು ತಂತ್ರಶಾಸ್ತ್ರದಲ್ಲಿ ನೋಡಿ.
ಹ್ಮ್.
ಒಬ್ಬ ಮಗುವಿನ ಒಂದು ಮಗು, ಚಿಕ್ಕ ಮಗು ಫೋಟೋ ನೋಡಿದಾಗ ಮುಖದಲ್ಲಿ ನಮ್ಗೆ ಎಷ್ಟು ನಗು ಬರುತ್ತೆ, ಸಂತೋಷ ಆಗುತ್ತೆ, ಮನಸ್ಸು ಒಂಥರ ಮುದ ಕೊಡುತ್ತೆ.
ಹ್ಮ್.
ಅದೇ ರೀತಿ ಒಬ್ಬ ಮನುಷ್ಯನ ಒಂದು ಫೋಟೋ ನೋಡಿದಾಗ ಅವನ ಮುಖಲಕ್ಷಣ ನೋಡಿ, ಆಯಿತಾ?
ಹ್ಮ್. ಹ್ಮ್.
ಒಂದು ಹೆಣ್ಣಿಗೆ ನಾಲ್ಕು ಜಾತಿ ಹೆಣ್ಣು ಅಂತ ಕರಿತೀವಿ ತಂತ್ರಶಾಸ್ತ್ರದಲ್ಲಿ.
ಹ್ಮ್. ಹ್ಮ್.
ಹಸ್ತಿನಿ, ಪದ್ಮಿನಿ, ಕಾಮಿನಿ, ಚಿತ್ತಿನಿ ಅಂತ ಹೇಳ್ತೀವಿ.
ಹ್ಮ್.
ಅದರದ್ದೇ ಆದಂಥ ಕೆಲವೊಂದು ಲಕ್ಷಣಗಳಂತ ಇರುತ್ತೆ. ಈಗ ಈ ಫೋಟೋ ನೋಡಿ ನಾವು ಈ ವ್ಯಕ್ತಿಯ ಮುಖಲಕ್ಷಣ, ಗುಣಲಕ್ಷಣಗಳನ್ನು ನಾವು ಸ್ವಭಾವವನ್ನು ಅರ್ಥ ಮಾಡ್ಕೋಬಹುದು.
ಹ್ಮ್.
ಈಗ ಒಬ್ಬ ಮನುಷ್ಯನ ಹಸ್ತರೇಖೆ ನೋಡಿ ಅವನ ಭವಿಷ್ಯ ಹೇಳುವಂಥ ಜನ ಇದೆ.
ಹ್ಮ್.
ಅವನ ಹಸ್ತರೇಖೆ ನೋಡಿ ಮನುಷ್ಯ ಇದರಲ್ಲಿ ಚಕ್ರ ಎಷ್ಟು, ಶಂಖ ಎಷ್ಟು, ಆಯುಷ್ಯ ರೇಖೆ ಎಷ್ಟು, ಸೂರ್ಯ, ಚಂದ್ರ, ದಾಂಪತ್ಯ ರೇಖೆ, ಕಂಕಣ ರೇಖೆ, ಅನ್ನ ರೇಖೆ, ಧನಧಾನ್ಯ ರೇಖೆ ಅನ್ನುವಂಥದ್ದು ಇದೆ.
ಹ್ಮ್. ಹ್ಮ್. ಹ್ಮ್.
ಇದೆಲ್ಲ ನೋಡಿ ಬರೀ ಹಸ್ತರೇಖೆಯಲ್ಲಿ ಹೇಳಬೇಕಾದ್ರೆ ಮನುಷ್ಯನ ಮುಖಲಕ್ಷಣ ನೋಡಿ ಇನ್ನೆಷ್ಟೆಲ್ಲ ವಿಚಾರಗಳನ್ನು ಮಾಡಬಹುದು, ಆಯಿತಾ?
ಹ್ಮ್.
ಅದಕ್ಕೇ ಮನುಷ್ಯನ ಆವರಣ ಶಕ್ತಿ ಅಂತ ಹೇಳ್ತೀವಿ ನಾವು.
ಹ್ಮ್.
ಈ ಆವರಣ ಶಕ್ತಿಯನ್ನು ಸಂಪೂರ್ಣವಾಗಿ ಆ ಮನುಷ್ಯನ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ.
ಹ್ಮ್. ಗುರುಗಳೇ, ಹಾಗಿದ್ರೆ ಈ ಆವರಣ ಶಕ್ತಿ ಅಂದ್ರೆ ಏನು?
ನೋಡಿ, ಆವರಣ ಶಕ್ತಿ ಅಂತ ಹೇಳಿದಾಗ ನಾವು ಎಕ್ಸಾಂಪಲ್ ನಾನು ವಿರಾಟ್ ಕೊಹ್ಲಿ ಹೇಳ್ತೀನಿ. ಈಗ ವಿರಾಟ್ ಕೊಹ್ಲಿ ಈಗ ಅವ್ರ ಬ್ಯಾಟ್ ಇಟ್ಕೊಂಡು ಗ್ರೌಂಡಿಗೆ ಬಂತು ಅಂತ ಹೇಳಿದ್ರೆ ಜನ ಹೇಗೆ ಕಿಕ್ಕಿರಿದು ಕುಣಿತಾರೆ, ಅವ್ರ ಬ್ಯಾಟಿಂಗ್ ನೋಡೋದಕ್ಕೆ ಬರ್ತಾರೆ, ಅವ್ರ ಎನರ್ಜಿನೇ ಬೇರೆ ಇರುತ್ತಾರೆ ಬಂದಾಗ.
ಹ್ಮ್. ಹ್ಮ್. ಹ್ಮ್.
ಅದೇ ರೀತಿಯಲ್ಲಿ ಒಬ್ಬ ಮನುಷ್ಯನ ಸ್ವಭಾವ, ಈಗ ಸುಬ್ಬು ನೀವೇ ಆಗಿರ್ಬೋದು, ನೀವು ಬಂದಾಗ ನಿಮ್ಮ ಸುತ್ತಮುತ್ತ ವಾತಾವರಣ, ನಿಮ್ಮ ಎನರ್ಜಿ, ನಿಮ್ಮ ವಿಚಾರ ವ್ಯವಸ್ಥೆ ಹೇಗಿರುತ್ತೆ, ಜನ ಆಕರ್ಷಣೆ ಹೇಗಿರುತ್ತೆ, ಅದೇ ರೀತಿಯಲ್ಲಿ ಮನುಷ್ಯನ ಒಂದು ಸುತ್ತಮುತ್ತ ವಾತಾವರಣ, ಆ ವ್ಯಕ್ತಿತ್ವ, ಅವನ ಮನಸ್ಥಿತಿ ಮತ್ತು ಆ ವ್ಯಕ್ತಿ ಇರುವಂತಹ ಕೆಲವೊಂದು ಶಕ್ತಿಗಳನ್ನು ಆವರಣ ಶಕ್ತಿ ಅಂತ ಹೇಳ್ತೀವಿ.
ಹ್ಮ್. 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 ಆರ ಅಂತ ಕರೀತಾರೆ ಯೂಶುವಲಿ.
ಹೌದು.
ಗುರುಗಳೇ, ಮುಂಚೆ ಎಲ್ಲ ಫೋಟೋ ಸಿಗೋದು ತುಂಬಾ ಕಷ್ಟ ಆಗ್ತಿತ್ತು.
ಹ್ಞೂ
ಬಟ್ ಇವಾಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಯಾರ ಫೋಟೋ ಬೇಕಾದರೂ ಆನ್ಲೈನಲ್ಲಿ ಸಿಗುತ್ತೆ. ಹಾಗಿದ್ರೆ ಸಿಕ್ದವ್ರ ಫೋಟೋನೆಲ್ಲ ಮಾಟ ಮಂತ್ರ ಮಾಡ್ಬೋದು.
ಮುಂಚೆ ಎಲ್ಲ ಫೋಟೋ ಬಳಸಿ ಅಥವಾ ಅವರ ವಿಚಾರ ಬಳಸಿ ಪ್ರಯೋಗಗಳನ್ನು ಮಾಡ್ತಿದ್ರು.
ಹ್ಮ್. ಹ್ಮ್.
ಇದೆಲ್ಲ ಅನಾದಿ ಕಾಲದಿಂದಲೂ ಕೂಡ ಬಂದಿರುವಂಥ ಪದ್ಧತಿಗಳಿದೆಲ್ಲ.
ಹ್ಮ್.
ಮುಂಚೆ ಫೋಟೋ ಇರ್ತಿರಲಿಲ್ಲ.
ಹ್ಮ್.
ಏನಿರ್ತಿತ್ತು ಫೋಟೋ? ಅದಕ್ಕೆ ಆದಂತಹ ಪ್ರತಿಬಿಂಬಗಳು ಅಂತ ಹೇಳ್ತೀವಿ.
ಬೊಂಬೆಗಳು. ಹ್ಮ್.
ಬೊಂಬೆಗಳಾಗಿರ್ಬೋದು ಅಥವಾ ಅವರ ಚಿತ್ರಗಳು ಚಿತ್ರಗಳಾಗಿರ್ಬೋದು, ಪ್ರತಿಬಿಂಬಗಳಾಗಿರ್ಬೋದು.
ಹ್ಮ್. ಹ್ಮ್.
ಇಂಥದ್ದನ್ನು ಅವರ ಬಟ್ಟೆ, ಅವರ ವಸ್ತುಗಳನ್ನು ತಗೊಂಡು, ಕೆಲವೊಂದು ಅವರ ಈ ಅವರ ಬಳಸ್ತಿದ್ದಂಥ ಉಪಕರಣಗಳನ್ನು ತಗೊಂಡು, ಅವ್ರ ಉಗುರು, ಕೂದಲು, ಇಂಥದ್ದುಗಳೆಲ್ಲ ತಗೊಂಡು ಪ್ರಯೋಗಾದಿಗಳನ್ನು ಮಾಡ್ತಿದ್ರು.
ಹ್ಮ್. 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 ಹ್ಮ್.
ಆದರೆ ಈಗ ಹಾಗಲ್ಲ.
ಹ್ಮ್.
ಈಗೇನಾಗಿದೆ, ಸರ್ವೇ ಸಾಮಾನ್ಯವಾಗಿ ಎಲ್ಲ ಕೂಡ ಈಸಿಯಾಗಿ ಫೋಟೋ ಸಿಕ್ಬಿಡುತ್ತೆ.
ಹ್ಮ್.
ಫೋಟೋ ಸಿಕ್ಕೋರ್ ಮೇಲೆಲ್ಲ ಫೋಟೋ ಪ್ರಯೋಗ ಮಾಡೋಕ್ಕಾಗುತ್ತಾ?
ಇಲ್ಲ.
ಆಗಲ್ಲ. ಅವರ ಒಂದು ಯೋಗ್ಯತಾನುಸಾರವಾಗಿ ನೋಡಿ, ಅವರ ಒಂದು ಜಾತಕಾನುಸಾರವಾಗಿ ನೋಡಿ, ಯಾವ ಪ್ರಯೋಗ ಯಾವ ಉದ್ದೇಶಕ್ಕೆ ಮಾಡಬೇಕು, ಏನು ಮಾಡಬೇಕು, ಅದು ಮೂಲ ಉದ್ದೇಶ ಆಗಿರಬೇಕು.
ಹ್ಮ್.
ಒಬ್ಬ ಮಾಂತ್ರಿಕ ಏನು ಪ್ರಯೋಗ ಮಾಡಿದ್ರೆ ಏನು ಉದ್ದೇಶ ಪೂರೈರುತ್ತೆ, ಯಾರ ಮೇಲೆ ಏನು ಪ್ರಯೋಗ ಮಾಡಿದ್ರೆ ಈಡೇರುತ್ತೆ, ಎಷ್ಟು ದಿನಗಳ ಕಾಲ ಮಾಡಬೇಕು, ಆ ಪ್ರಯೋಗ ಎಷ್ಟು ದಿನ ಅವನ ಮೇಲೆ ಇರಬೇಕು, ಅದು ಬಹಳ ಪ್ರಮುಖವಾಗಿ ಬರುವಂಥ ಪದ್ಧತಿಗಳಾಗಿದೆ.
ಹ್ಮ್. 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 ಗುರುಗಳೀಗ ಹಳೆ ಕಾಲದಲ್ಲೆಲ್ಲ ಫೋಟೋ ಇರಲಿಲ್ಲ, ರಾಜರದ್ದು ಪೇಂಟಿಂಗ್ಗಳೆಲ್ಲ ಬರ್ತಿತ್ತು. ಅವರ ಒಂದು ಮುಖ ಛಾಯೆಯ ಒಂದು ಪೇಂಟಿಂಗ್ ಎಲ್ಲ ಮಾಡ್ತಿರ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ರೆ ಹಳೆ ಕಾಲದಲ್ಲಿ ರಾಜರುಗಳ್ದು ಪೇಂಟಿಂಗ್ ಇಟ್ಕೊಂಡು ವಾಮಾಚಾರ ಮಾಡ್ತಿದ್ರ ಅಂತ?
ನೋಡಿ, ಫಸ್ಟ್ ಆಫ್ ಆಲು ರಾಜರನ್ನ ಈಗ ರಾಜರ ಮಹಾರಾಜರುಗಳು ಸುಮ್ಮನೆ ಸಾಮ ಸಾಮಾನ್ಯವಾಗಿ ರಾಜರಾಗ್ತಾರೆ ಅವರೆಲ್ಲ.
ಇಲ್ಲ.
ರಾಜರಂದರೆ ಅರವತ್ತ್ನಾಲ್ಕು ವಿದ್ಯೆಯಲ್ಲೂ ಕೂಡ ಪಾರಂಗತ ಆಗಿರಬೇಕು.
ಹ್ಮ್.
ಶಾಸ್ತ್ರ, ತಂತ್ರಶಾಸ್ತ್ರ ಮತ್ತು ಎಲ್ಲ ವಿಧಾನಗಳ ಮೂಲಕ ಅವರು ನೈಪುಣ್ಯತೆಯನ್ನು ಕಲ್ತ್ಕೊಂಡಿರ್ತಾರೆ.
ಹ್ಮ್. ಹ್ಮ್.
ದೈವವನ್ನು ಉಪಾಸನೆಗಳನ್ನು ಮಾಡ್ತಾ ಇರ್ತಾರೆ.
ಹ್ಮ್.
ಆಯಿತಾ, ಅವ್ರಿಗೆ ಆ ಆವರಣ ಶಕ್ತಿ ಅಂತ ಹೇಳ್ತೀವಲ್ಲ, ಭಾಳ ಸ್ಟ್ರಾಂಗ್ ಇರುತ್ತೆ ಅವ್ರಿಗೆಲ್ಲ.
ಹ್ಮ್. ಹ್ಮ್.
ಅಷ್ಟಿಲ್ಲದೆ ಅವನು ರಾಜ ಆಗಲ್ಲ.
ಹ್ಮ್.
ಅವನಿಗೆ ಯೋನಿ ಬಲ, ತಾರಾಬಲ ಮತ್ತು ಬಹಳ ವಿಶೇಷವಾಗಿ ನಾಡಿಕೂಟಗಳು ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಇದೆಲ್ಲನೂ ಕೂಡ ಮತ್ತು ಅವನಿಗೆ ಆತ್ಮಬಲ, ದೈವ ಬಲ ಭಾಳ ಸ್ಟ್ರಾಂಗ್ ಇರುತ್ತೆ.
ಹ್ಮ್.
ಅಂಥವನು ಮಾತ್ರ ರಾಜ.
ಹ್ಮ್.
ಅವರಿಗೆಲ್ಲರೂ ಕೂಡ ರಾಜ ಪುರೋಹಿತರು ಅಂತ ಇರ್ತಾರೆ, ರಾಜಗುರುಗಳು ಅಂತ ಇರ್ತಾರೆ.
ಹ್ಮ್.
ಅವರೆಲ್ಲ ಸಿದ್ಧಿಗಳನ್ನು ಮಾಡ್ಕೊಂಡಿರ್ತಾರೆ.
ಹ್ಮ್.
ಈಗ ನಾವು ಎಕ್ಸಾಂಪಲು ಒಬ್ಬ ರಾಜರಿಗೆ ತೊಗೊಂಡ್ರೆ, ನಮ್ಮ ನೋಡ್ತಾ ಇರುವಂಥ ರಾಜರೇ ಆಗಿರ್ಬೋದು, ಅವ್ರು ನೋಡಿದಾಗಲೇ ಅವ್ರು ನೋಡಿದಾಗಲೇ ಕೆಲವೊಂದು ದೈವಶಕ್ತಿಯನ್ನು ಅವರು ಸಿದ್ಧಿ ಮಾಡ್ಕೊಂಡಿರ್ತಾರೆ.
ಹ್ಮ್. ಹ್ಮ್. ಅವನ ಮುಖ ಛಾಯೆಯಲ್ಲೇ ಗೊತ್ತಾಗತ್ತೆ.
ಅವರು ಎಷ್ಟು ಕಳೆ ಇದೆ ಅವ್ರ ಮುಖದಲ್ಲಿ, ರಾಜ ಕಳೆ ಎಷ್ಟಿದೆ, ಮುಂಚೆ ಹೇಗಿದ್ದರು, ರಾಜರ ದ ಅವರಿಗೆ ಪಟ್ಟಾಭಿಷೇಕ ಆದಮೇಲೆ ಹೇಗಿದ್ದಾರೆ, ಅವ್ರ ಮುಖದಲ್ಲಿ ಎಂಥ ಕಳೆ ಇದೆ ಅಲ್ವಾ?
ಹ್ಮ್. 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 ಹೌದು.
ಅದೇ ರೀತಿಯಲ್ಲಿ ಒಬ್ಬ ರಾಜರಾದವರಿಗೆ ಅದರದ್ದೇ ಆದಂಥ ಕೆಲವೊಂದು ವಿದ್ಯೆಗಳಂತ ಇರುತ್ತೆ, ಅರವತ್ನಾಲ್ಕು ವಿದ್ಯೆಗಳು.
ಹ್ಮ್. ಹ್ಮ್.
ಅವ್ರು ಅದರಲ್ಲೂ ಕೂಡ ಷಟ್ಕರ್ಮ ಪ್ರಯೋಗ ಅಂತ ಹೇಳ್ತೀವಲ್ಲ, ವಶೀಕರಣ, ಸ್ತಂಭನ, ಮಾರಣ, ಉಚ್ಚಾಟನ, ಅರವತ್ನಾಲ್ಕು ವಿದ್ಯೆಯಲ್ಲಿ ಇದೊಂದು ಕೂಡ.
ಹ್ಮ್. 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 ಓಕೆ.
ಇಂದ್ರಜಾಲ, ಮಹೇಂದ್ರಜಾಲ ಅನ್ನುವಂಥ ವಿದ್ಯೆನೂ ಬರುತ್ತೆ ಇದರಲ್ಲಿ.
ಹ್ಮ್.
ಅದೆಲ್ಲನೂ ಕೂಡ ಪಾರಂಗತ ಮಾಡ್ಕೊತಾರೆ ಅವರೆಲ್ಲ.
ಹ್ಮ್. ಓಕೆ.
ಆಯಿತಾ, ಮುಂಚೆ ಮಾಡ್ತಿದ್ರು, ಈಗ ಹೇಗಿದೆಯೋ ರಾಜರ ಪದ್ಧತಿ ಹೇಗಿದೆಯೋ, ಅವರ ಅನುಷ್ಠಾನಗಳು ಹೇಗಿದೆಯೋ ಗೊತ್ತಿಲ್ಲ.
ಹ್ಮ್.
ದೈವ ಉಪಾಸನೆ ಮತ್ತು ಶಕ್ತಿ ಉಪಾಸನೆಯನ್ನು ರೆಗ್ಯುಲರ್ ಆಗಿ ಅವ್ರು ಮಾಡಲೇಬೇಕಾಗುತ್ತೆ.
ಹ್ಮ್. ಸೊ ಅದರಿಂದ ಅವ್ರ ಕಷ್ಟ, ಅವ್ರ ಭಾವಚಿತ್ರ ಇಟ್ಕೊಂಡು ಮಾಡೋದು ಕಷ್ಟ.
ಮಾಂತ್ರಿಕನಿಗೆ ಅವ್ರ ಮೇಲೆ ಪ್ರಯೋಗ ಮಾಡುವಂಥದ್ದು ಮತ್ತು ಆ ವಿಚಾರ ಮಾಡುವಂಥದ್ದು ಭಾಳ ಕಷ್ಟ ಸಾಧ್ಯ ಆಗುತ್ತೆ. ನೋಡಿ, ಮುಂಚೆ ಎಲ್ಲನೂ ಕೂಡ ಈಗಲೂ ಕೂಡ ಆ ಬಟ್ಟೆ ಬಳಸಿ, ಕೂದಲು ಬಳಸಿ, ನಖಪ್ರಯೋಗ, ಕೇಶಪ್ರಯೋಗ, ನಿಂಬು ಪ್ರಯೋಗ, ಕೆಲವೊಂದು ದುಷ್ಟ ಪ್ರಯೋಗಾದಿಗಳನ್ನು ಮಾಡ್ತಿದ್ರು. ಆದರೆ ಈಗೇನಾಗ್ಬಿಟ್ಟಿದೆ, ಎಲ್ಲರೂ ಕೂಡ ಹಿತಶತ್ರುಗಳಾಗಿದ್ದಾರೆ. ಒಳ್ಳೆಯವರು ಯಾರು, ಕೆಟ್ಟವರು ಯಾರು, ಪಕ್ಕದಲ್ಲಿದ್ದವನೇ ಶತ್ರುಗಳಾಗಿರ್ತಾನೆ ಈಗ.
ಹ್ಮ್. ಹ್ಮ್.
ಅಂಥವ್ರೀಗ ಈಗ ಡೈರೆಕ್ಟಾಗಿ ಈಗ ಅಷ್ಟೆಲ್ಲ ಮಾಡೋಕ್ಕೆ ಪುರ್ಸೊತ್ತಿರಲ್ಲ ಅವ್ರಿಗೆಲ್ಲರೂ ಕೂಡ.
ಹ್ಮ್.
ಈಗೇನು ಮಾಡ್ತಾರೆ, ಡೈರೆಕ್ಟಾಗಿ ಊಟಕ್ಕೆ ಹಾಕ್ಕೊಡೋದು, ಮದ್ದು ಹಾಕ್ಕೊಡೋದು.
ಹ್ಮ್.
ವ್ಯಕ್ತಿ ಒಬ್ಬ ವ್ಯಕ್ತಿನ ನಾಶ ಮಾಡಬೇಕು ಅಂದರೆ ಸಾಕು, ನಂಬಿಕಸ್ಥರ ಮನೆಗೆ ಹೋಗಿರ್ತಾರೆ, ಊಟ ಮಾಡೋಕೆ ಕುಂತಿರ್ತಾರೆ.
ಹ್ಮ್.
ಯಾರ ಮನೆಗೆ ಹೋಗಿ ಏನು ಊಟ ಮಾಡ್ತಾರೋ ಗೊತ್ತಿರಲ್ಲ, ಆಯಿತಾ?
ಹ್ಮ್.
ನಂಬಿಕೆ ಮೇಲೆ ಹೋಗಿರ್ತಾರೆ.
ಹ್ಮ್.
ಅವ್ರ ಮನೆಗೆ ಹೋಗಿ ಊಟ ಮಾಡಿರ್ತಾರೆ. ಅವ್ರ ಮನೆಗೆ ಊಟ ಊಟಕ್ಕೆ ಮದ್ದು ಹಾಕಿಕೊಟ್ರೆ ಸಾಕು, ಆ ವ್ಯಕ್ತಿ ಅವನು ಒಟ್ಟು ನಾಶ ಆಗಬೇಕು ಅನ್ನುವಂಥ ಪದ್ಧತಿಯಲ್ಲಿ ಇಂತಹ ಕಾರ್ಯಗಳನ್ನು ಮಾಡ್ತಾ ಇರ್ತಾನೆ.
ಹ್ಮ್. ಹ್ಮ್. ಹ್ಮ್.
ಇಂಥದ್ದಕ್ಕೆ ಮದ್ದು ಹಾಕೋದು ಅಂತ ಹೇಳ್ತೀವಿ ನಾವು, ಆಯಿತಾ?
ಹ್ಮ್.
ಅಂದರೆ ಒಬ್ಬ ವ್ಯಕ್ತಿ ಸರ್ವನಾಶ ಮಾಡೋದಕ್ಕೆ, ಆಯಿತಾ, ಟೋಟಲ್ ಆಗಿ ಆ ವ್ಯಕ್ತಿಯನ್ನು ಬೀಳಿಸೋದಕ್ಕೆ ಮಾಡುವಂಥ ಪ್ರಯೋಗಗಳು ಇವೆಲ್ಲ.
ಹ್ಮ್. ಹ್ಮ್. ಸೊ ಈಗ ಮದ್ದಾಕೋದು ಅನ್ನೋದು ಡೈರೆಕ್ಟ್ ಹೊಟ್ಟೆ ಒಳಗೆ ಹೋಗುತ್ತೆ ಗುರುಗಳೇ.
ಹ್ಞೂ
ಬೇರೆ ಎಲ್ಲ ಎಕ್ಸ್ಟರ್ನಲ್ ಪ್ರಯೋಗ ಆದರೆ ಈ ಮದ್ದು ಅನ್ನೋದು ಡೈರೆಕ್ಟಾಗಿ ನಮ್ಮ ಒಂದು ದೇಹದೊಳಗೆ ಸೇರಬೇಕಾದ್ರೆ ಇದಕ್ಕೆ ಪರಿಹಾರ ಹೇಗೆ? ಇದು ಇನ್ನೂ ತುಂಬ ಪರಿಣಾಮಕಾರಿನಾ? ಇದು ಗೊತ್ತಾಗದೆ ಹೇಗೆ, ಯಾವಾಗ?
ಶತ್ರುಗಳು, ಹಿತಶತ್ರುಗಳು, ದಾಯಾದಿ ಶತ್ರುಗಳು, ಸ್ವಜಾತಿ ಶತ್ರುಗಳು ಅಂತ ಇರ್ತಾರೆ, ಆಯಿತಾ?
ಹ್ಮ್.
ಇಂತ ಈ ಮದ್ದು ಹಾಕೋದು ಅಂತ ಹೇಳಿದ್ರೆ ಏನಾಗುತ್ತೆ, ಈಗ ಸರ್ವೇ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಯಾರದೋ ಮನೆಗೆ ಹೋಗಿ ಏನೋ ಊಟ ಮಾಡ್ತಾ ಇರ್ತಾನೆ, ಅವ್ನಿಗೆ ಗೊತ್ತೇ ಇರಲ್ಲ ಪಾಪ, ನಂಬಿಕೆ ಮೇಲೆ ಹೋಗಿರ್ತಾನೆ.
ಹ್ಮ್. ಹ್ಮ್.
ಇಂಥ ದುಷ್ಟ ಕಾರ್ಯಗಳು ಮಾಡ್ತಾ ಇರ್ತಾರೆ ಅಂತ ಅವನಿಗೇನು ಗೊತ್ತು, ಊಟ ಮಾಡ್ತಾನೆ. ಊಟ ಮಾಡಿದಾಗ ಅವನಿಗೆ ದೇಹದಲ್ಲಿ ಪರಿಣಾಮಗಳು ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಏನೇನು ಪರಿಣಾಮ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ?
ಹ್ಮ್.
ಫಸ್ಟ್ ಆಫ್ ಆಲ್ ಅವ್ನಿಗೆ ಅಜೀರ್ಣ, ಊಟ ಸೇರಲ್ಲ, ವಾಂತಿ, ಯಾವಾಗಲೂ ಕೂಡ ವಾಮಿಟ್ ಮಾಡುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಆ ವ್ಯಕ್ತಿಗೆ ಊಟ ಕಂಡ್ರೆ ಸೇರೋದಿಲ್ಲ, ಊಟ ಕಂಡ್ರೆ ಆಗೋದಿಲ್ಲ, ಆಯಿತಾ?
ಹ್ಮ್.
ಹಂಗೆ ಆ ಪರಿಸ್ಥಿತಿಗೆ ಹೋಗ್ಬಿಡುತ್ತೆ.
ಹ್ಮ್.
ಚೆನ್ನಾಗಿದ್ದಂಥ ವ್ಯಕ್ತಿ ಏಕಾಏಕಿ ಒಂದು ವಾರ ನೋಡೋಷ್ಟರಲ್ಲಿ ಎಂಬತ್ತು ಕೆ ಜಿ ಇದ್ದಂಥ ವ್ಯಕ್ತಿ ಆಟೋಮೆಟಿಕ್ಕಾಗಿ ನಲ್ವತ್ತು ಕೆ ಜಿ ಬಂದಿರ್ತಾನೆ ಒಂದು ವಾರದಲ್ಲೇ.
ಹ್ಮ್.
ಅಷ್ಟು ಬದಲಾವಣೆ ಸ್ಟಾರ್ಟ್ ಆಗಿರುತ್ತೆ.
ಹ್ಮ್.
ಎಂಥ ಹಾಸ್ಪಿಟ್ಲಿಗೆ ಹೋಗಿ, ದೊಡ್ಡ ದೊಡ್ಡ ಡಾಕ್ಟ್ರ್ ಹತ್ರ ಹೋಗಿ, ಎಂಥ ಸ್ಕ್ಯಾನಿಂಗು, ಎಕ್ಸ್ರೇ ಏನೇ ಮಾಡಿ ಎಲ್ಲ ನಾರ್ಮಲ್ ಅಂತಲೇ ಇರುತ್ತೆ.
ಹ್ಮ್. ಹ್ಮ್.
ಆದರೆ ಈ ಈ ಪ್ರಾಬ್ಲಮ್ ಅನುಭವಿಸ್ತಾ ಇರ್ತಾನೆ, ನೆಮ್ಮದಿ ಹಾಳಾಗ್ತಾ ಹೋಗುತ್ತೆ ಮನೆಯಲ್ಲಿ, ವಾತಾವರಣ ಕೆಡ್ತಾ ಹೋಗುತ್ತೆ ಆ ವ್ಯಕ್ತಿಗೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಈ ವ್ಯಕ್ತಿ ನೋಡಿದ್ದಂಥ ವ್ಯಕ್ತಿ ಇದೇ ಇದೇ ವ್ಯಕ್ತಿನ ನಾವು ಅನ್ನುವಷ್ಟು ಬದಲಾವಣೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್.
ಇಂಥದ್ದು ಈ ಮದ್ಯ ಹಾಕೋದ್ರಿಂದ ಈ ಇಂತಹ ಪರಿಣಾಮಗಳು ಅನುಭವಿಸ್ತಾ ಇರ್ತಾರೆ. ಇಂಥದ್ರ ಬಗ್ಗೆ ಭಾಳ ಹುಷಾರಾಗಿರಬೇಕು.
ಹ್ಮ್. ಗುರುಗಳೇ, ಆಗಿದ್ರೆ ಈ ಒಂದು ಮದ್ದು ಹಾಕೋದಕ್ಕೆ ಪರಿಹಾರನೇ ಇಲ್ವಾ?
ಖಂಡಿತವಾಗಲೂ ಇದಕ್ಕೆ ಪರಿಹಾರ ಕ್ರಮಗಳಿದ್ದಿದೆ.
ಹ್ಮ್.
ಈಗ ಒಬ್ಬೊಬ್ಬರು ಬಹಳ ಸ್ಟ್ರಾಂಗ್ ಪರ್ಸನ್ ಆಗ್ತಾರೆ, ಆತ್ಮ ಬಹಳ ಸ್ಟ್ರಾಂಗ್ ಆಗಿರುತ್ತೆ, ಆಯಿತಾ?
ಹ್ಮ್.
ಅಂತಹ ವ್ಯಕ್ತಿಗಳಿಗೆ ಇದೆಲ್ಲ ಅವ್ರಿಗೆ ಪರಿಣಾಮ ಗೊತ್ತಾಗ್ತಾ ಇರುತ್ತೆ, ಆದರೂ ಕೂಡ ಕೇರ್ಲೆಸ್ ಮಾಡಿ ಮುಂದೆ ಹೋಗ್ತಾ ಇರ್ತಾರೆ.
ಹ್ಮ್. ಹ್ಮ್.
ಇನ್ನೊಬ್ಬೊಬ್ಬರು ಇದಕ್ಕೆ ದೈವ ಉಪಾಸನೆಗಳು ಬಹಳ ಮಾಡ್ತಾ ಇರ್ತಾರೆ.
ಹ್ಮ್.
ಎಷ್ಟೇ ಕಡೆ ಹೋಗಿ ಏನೇನೋ ಮಾಡ್ತಾರೆ, ಎಲ್ಲೆಲ್ಲೋ ಖರ್ಚು ಮಾಡ್ತಾರೆ, ಪಾಪ ಸರಿ ಹೋಗೋದಿಲ್ಲ.
ಹ್ಮ್. ಹ್ಮ್.
ಇದಕ್ಕೆ ಕೆಲವೊಂದು ಉಚ್ಚಾಟನ ಪದ್ಧತಿಗಳ ಮೂಲಕ, ಭೂತ ವೈದ್ಯದಲ್ಲಿ ಕೆಲವೊಂದು ಪದ್ಧತಿಗಳ ಮೂಲಕ, ಕೆಲವೊಂದು ತಂತ್ರಶಾಸ್ತ್ರಗಳ ಮೂಲಕ, ತಂತ್ರಗಳ ಮೂಲಕ ಇದನ್ನು ಪರಿಹಾರ ಮಾಡಬಹುದು.
ಹ್ಮ್. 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 ಅಂದ್ರೆ ಇವಾಗ ಮದ್ದಲ್ಲಿ ಬೇರೆ ಯಾವ ಯಾವ ರೀತಿ ಇದೆ ಅಂತ?
ಮದ್ದಲ್ಲಿ ಯಾವ ರೀತಿಯಲ್ಲಿದೆ, ಕೆಲವೊಂದು ಮರಣ ಮದ್ದು ಅಂತ ಬರುತ್ತೆ, ಆಯಿತಾ?
ಹ್ಮ್.
ಕೆಲವೊಂದು ಅವನ ಆರೋಗ್ಯ ಕೆಡೋದಕ್ಕೆ, ಕೂರೋದಕ್ಕೆ, ಬೀಳೋದಕ್ಕೆ, ಈ ರೀತಿಯಲ್ಲಿ ಕೆಲವೊಂದು ವಿಧಾನಗಳಿದೆ.
ಹ್ಮ್.
ಅದೆಲ್ಲ ಮಾಡುವಂಥ ಮಾಂತ್ರಿಕನ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ.
ಹ್ಮ್.
ಹ್ಮ್.
ಈಗ ಒಬ್ಬ ವ್ಯಕ್ತಿಗೆ ಆ ವ್ಯಕ್ತಿ ಅವನು ಬೀಳಬೇಕು ಅಥವಾ ನಾಶ ಆಗಬೇಕು, ಅದಕ್ಕೆ ಬೇರೆ ವಿಧಾನಗಳಿದೆ, ಪದ್ಧತಿಗಳು.
ಹ್ಮ್. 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 ಹ್ಮ್.
ಆ ವ್ಯಕ್ತಿ ಪೂರ್ಣವಾಗಿ ವೀಕ್, ಆರೋಗ್ಯದಲ್ಲೇ ಸಮಸ್ಯೆ ಅನುಭವಿಸ್ಬೇಕಾ, ಅದಕ್ಕೆ ಬೇರೆ ವಿಧಾನ ಇದೆ.
ಹ್ಮ್.
ಇನ್ನೊಬ್ಬ ಈ ಮದ್ದು ಹಾಕಿದಾಗ ಆ ವ್ಯಕ್ತಿ ಸಂಪೂರ್ಣ ವಶ ಆಗಬೇಕಾ, ವಶೀಕರಣಕ್ಕೂ ಕೂಡ ಇದೆ.
ಹ್ಮ್. ಹ್ಮ್.
ಆಯಿತಾ? ಇದೆಲ್ಲನೂ ಕೂಡ ಕೆಲವೊಂದು ವಿಧಿವಿಧಾನಗಳಂತ ಇದೆ.
ಹ್ಮ್.
ಅದೆಲ್ಲ ಯಾವ ರೀತಿಯಲ್ಲಿ ಮಾಡಿದರೆ, ಯಾವ ಪದ್ಧತಿಯಲ್ಲಿ ಮಾಡಿದರೆ ನೋಡಿದಾಗ ಗೊತ್ತಾಗುತ್ತೆ.
ಹ್ಮ್. ಓಕೆ ಗುರುಗಳೇ, ಇದಕ್ಕೆ ಯಾರಾದರೂ ಈ ಒಂದು ಪ್ರಯೋಗಕ್ಕೆ ಒಳಗಾಗಿದ್ದರೆ ನಿಮ್ಮನ್ನು ಸಂಪರ್ಕ ಮಾಡೋದು ಹೇಗೆ?
ಹ್ಮ್.
ನೀ ನಿಮ್ಮಿಂದ ಪರಿಹಾರ ಹೇಗೆ ಸಿಗ್ಬೋದು ಅವ್ರಿಗೆ?
ಖಂಡಿತವಾಗಲೂ ಇಂತಹ ಪರಿಸ್ಥಿತಿಯನ್ನು, ಇಂತಹ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಂಥವ್ರಿಗೆ ಫೋನ್ ಮಾಡಬಹುದು.
ಹ್ಮ್.
ಕೆಲವೊಂದು ಪ್ರಶ್ನಾರ್ಥಗಳಂತ ಇರುತ್ತೆ, ಪ್ರಶ್ನೆಗಳ ಮೂಲಕ ನೋಡಿ ಅಂಥವ್ರಿಗೆ ನೇರವಾಗಿ ನಾವು ಸೂಕ್ತ ಪರಿಹಾರಗಳನ್ನು ಮಾಡಿಕೊಡ್ತೀವಿ.
ಹ್ಮ್. ಹ್ಮ್. ಇನ್ನು ಕೊನೆಯದಾಗಿ ಒಂದು ಪ್ರಶ್ನೆ ಏನು ಅಂದರೆ, ಯಾವ ಮದ್ದು ಹಾಕಿದ್ದಾರೆ ಮತ್ತು ಅದನ್ನು ಹೇಗೆ ಸೇವಿಸಿದ್ದಾರೆ ಅನ್ನೋದ್ರ ಮೇಲೆ ಎಷ್ಟು ದಿನದಲ್ಲಿ ಪರಿಹಾರ ಆಗತ್ತೆ ಅನ್ನೋದು ಡಿಸೈಡ್ ಆಗತ್ತಾ ಅಂತ.
ಹೌದು.
ಇಷ್ಟೆಲ್ಲ ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.